ಈ ಪೌತಿ ಖಾತೆ ಆಂದೋಲನ ಅಂತ ನಾವು ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಇವತ್ತಿನ ದಿನ ಹಮ್ಮಿಕೊಂಡಿದ್ದೀವಿ. ಶಿಡ್ಲಘಟ್ಟ ತಾಲೂಕಲ್ಲೂ ಈ ಪೌತಿ ಖಾತೆ ಆಂದೋಲನ ಅಂತ ಹಮ್ಮಿಕೊಂಡು ಎಲ್ಲ ಹೋಬಳಿ ವಾರಲ್ಲೂ ನಾವು ಶುರು ಮಾಡಿದ್ದೀವಿ. ಮೊದಲನೇದಾಗಿ ಫಸ್ಟು ಚಿಕ್ಕಬಳ್ಳಾಪುರ ಇದು ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿಯಲ್ಲಿ ಈ ಪೌತಿ ಖಾತೆ ಆಂದೋಲನ ಅಂತ ಹೇಳಿ ನಾವೇ ಬಂದು ಮನೆ ಮನೆಗೂ ಮುಟ್ಟಿಸ್ತಿದ್ದೀವಿ. ನಿಮ್ಗೆ ಗೊತ್ತಿರಂಗೆ ಒಂದ್ ವರ್ಷದ ಸತತ ಕಾಲದಿಂದ ಈ ಪೌತಿ ಖಾತೆ ಆಂದೋಲನ ಮಾಡ್ಕೊಂಡ್ ಬಂದಿದ್ದೀವಿ ನಾವು. ಟೋಟಲ್ ನಮ್ ತಾಲೂಕಲ್ಲಿ ಮೂವತ್ಮೂರ್ ಸಾವಿರ ಅಪ್ಲಿಕೇಶನ್ಸ್ ಬಂದಿತ್ತು ನಮ್ಮಲ್ಲಿ. ಅದ್ರಲ್ಲಿ ಇನ್ನೂ ಅಪ್ಲಿಕೇಶನ್ಸ್ ಹಲವಾರು ಬಾಕಿ ಇರೋದ್ರಿಂದ ಮತ್ತೆ ಇನ್ನೊಂದ್ಸಲ ಎಲ್ಲರಿಗೂ ಪ್ರಚಾರ ಪಡಿಸಿ ನಿಮ್ಮ ಹತ್ರ ನಾವೇ ಬಂದು ಈ ಪೌತಿ ಖಾತೆ ಮಾಡ್ಕೊಳ್ಳಿ, ಯಾರ್ಯಾರಿದ್ದಾರೆ ಅರ್ಜಿ ಕೊಟ್ಟು ನಿಮ್ದು ಯಾವ್ದಿದೆ, ಸತ್ತವ್ರ ಹೆಸರಲ್ಲಿ ಯಾರ ಹೆಸರಲ್ಲೂ ಪಾಣಿ ಇರಬಾರ್ದು, ಅವ್ರ ವಂಶಸ್ಥರು ಯಾರ್ಯಾರಿದ್ದಾರೆ ಅವ್ರ ಹೆಸರಲ್ಲಿ ಖಾತೆ ಕೂರಿಸ್ಬೇಕಂತ ಪ್ರಚಾರ ಮಾಡಿಸಿ ನಿಮ್ಗೆ ಅರಿವು ಮೂಡಿಸಿ ನಾವೇ ಬಂದು ಈ ಪೌತಿ ಖಾತೆ ಮಾಡಿಸ್ಕೊಡೋದಕ್ಕೆ ಅಂತ ಇಲ್ಲೇ ಬಂದಿದ್ದೀವಿ. ಎಲ್ಲ ನಾಲ್ಕು ಹೋಬಳಿಯಲ್ಲೂ, ಜಂಗಮಕೋಟೆ, ಕಸಬಾ, ಬಶೆಟ್ಟಹಳ್ಳಿ, ಸಾದಲಿ ನಾಲ್ಕು ಹೋಬಳಿಯಲ್ಲೂ ಈ ಪೌತಿ ಖಾತೆ ಆಂದೋಲನ ಅಂತ ಶಿಡ್ಲಘಟ್ಟ ತಾಲೂಕಲ್ಲಿ ನಾವು ಮಾಡ್ತಿದೀವಿ ಇವತ್ತು. ಮೊದಲನೇದಾಗಿ ಇವಾಗ ಕಸಬಾ ಹೋಬಳಿಯಲ್ಲಿ ಶುರು ಮಾಡಿದೀವಿ. ಸೊ ನಮ್ಗೆ ಈ ತರ ಅಪ್ಲಿಕೇಶನ್ಸ್ದು ಲಿಸ್ಟ್ ಬಂದಿರುತ್ತೆ. ಈ ತರ ಫಾರ್ಮ್ ನೈನ್ಟೀನ್ ಅಂತ ಬಂದ್ಬಿಟ್ಟು ಇದ್ರಲ್ಲೆಲ್ಲ ಮಾಹಿತಿ ಕೊಟ್ಟಿರ್ತಾರೆ, ಯಾರಿದ್ದಾರೆ, ಯಾರು ಪೌತಿ ಆಗಿದ್ದಾರೆ, ಅವ್ರ ವಂಶಸ್ಥರು ಯಾರಿದ್ದಾರೆ ಅಂತ ಹೇಳಿ. ಮತ್ತೆ ಅದ್ರ ಪ್ರಕಾರ ವಂಶವೃಕ್ಷ ಯಾರ್ಯಾರ ಹೆಸರು ಬಂದಿದೆ ಅಂತ ಹೇಳಿ, ಜಂಟಿಯಾಗಿ ಕೂರಿಸ್ಬೇಕಾ ಇಲ್ಲ ಒಪ್ಪಿಗೆ ಪತ್ರ ಕೊಟ್ಟ ಮೇಲೆ ಯಾರ ಹೆಸರಲ್ಲಿ ಕೂರಿಸ್ಬೇಕಂತ ನಿರ್ಧಾರ ಮಾಡಿ ನಾವ್ ಅದ್ರ ಪ್ರಕಾರ ಪೌತಿ ಖಾತೆನ್ ಮಾಡಿಸ್ತೀವಿ. ಈಗ ನಿಮ್ಗೆ ಗೊತ್ತು, ಇವಾಗ ನಮ್ಮ ಮನೇಲಿ ಯಾರಾದ್ರೂ ಹಿರಿಯರು ಸತ್ತೋದ್ರೆ ನಾವಾಗೆ ಹೋಗಿ ತಾಲೂಕ್ ಆಫೀಸ್ ಕಚೇರಿಗೆ ಹೋಗಿ ಬೇರೆ ಕಚೇರಿಗಳಿಗೆ ಹೋಗಿ ಒಂದ್ ವಂಶವೃಕ್ಷ ಮಾಡಿಸ್ಕೋಬೇಕು. ಆಮೇಲೆ ಎಲ್ಲಾ ವಂಶಸ್ಥರಿಂದ ಸಹಿ ಪಡ್ಕೊಂಡು ಆಮೇಲೆ ಹೋಗಿ ಮಾಡ್ಬೇಕಾಗುತ್ತೆ. ಅದು ತುಂಬಾ ತಿಂಗಳುಗಟ್ಟಲೆ ಆದ್ರೂನು ಅದಕ್ಕೆ ಬಗೆಹರಿಸ್ತಿದ್ದಿಲ್ಲ. ಆದ್ರೆ ಈಗ ನಾವೇ ಬಂದು ಮಾಡಿಸ್ತಿರೋದ್ರಿಂದ ಈ ಪೌತಿ ಖಾತೆ ಎಷ್ಟು ಒಂದ್ ವಾರದಲ್ಲೇ ಆರಾಮಾಗಿ ಆಗೋಗುತ್ತೆ. ಬಂದು ಕರೆಕ್ಟ್ ಆಗಿ ಮಾಹಿತಿ ಕೊಡ್ಬೇಕು, ಅದಕ್ಕೆ ಜನಸ್ಪಂದನೆ ತುಂಬಾ ಇಂಪಾರ್ಟೆಂಟ್. ಇವಾಗ ಈ ಪೌತಿ ಖಾತೆ ಆಂದೋಲನ ಯಾವ್ದಿದೆ ನಾವ್ ಮಾಡ್ಬೇಕು ಅಂತ ಸರ್ಕಾರದಿಂದ ಮುಂದೆ ಬಂದು ಇಲ್ಲಿ ಕೂತಿದೀವಿ. ಆದ್ರೆ ಇದು ಸಕ್ಸಸ್ಫುಲ್ ಯಾವಾಗ ಆಗುತ್ತೆ ಅಂದ್ರೆ ಜನ ಬಂದು ನಾವ್ ಕೇಳೋ ಮಾಹಿತಿ ಮತ್ ನಿಮ್ ಅರಿವೇನಿದೆ ನೀವ್ ನಮ್ ಜೊತೆ ಸಹಕರಿಸಿದ್ರೆ ನಮ್ ಈ ಪೌತಿ ಖಾತೆ ಆಂದೋಲನ ಸಕ್ಸಸ್ಫುಲ್ ಆಗುತ್ತೆ. ಇವಾಗ ನಮ್ಮಲ್ಲಿ ಎಷ್ಟ್ ಜನದಾಗಿದೆ ನಾಗರಾಜಲ್ಲಿ? ನಮ್ ಟೌನ್ ಅಲ್ಲಿ
ಟೌನಲ್ಲಿ ಐವತ್ತೆಂಟು ಜನಕ್ಕೆ ಪಾಣಿ ಕೊಟ್ಟಿದ್ದೀವಿ.
ಐವತ್ತೆಂಟು ಜನಕ್ಕೆ ನಾವು ಇಲ್ಲಿ ಟೌನ್ ವ್ಯಾಪ್ತಿಯಲ್ಲಿ ಪಾಣಿ ಕೊಟ್ಟಿದೀವಿ. ಟೌನ್ ಅಲ್ಲಿ ವ್ಯಾಪ್ತಿಯಲ್ಲಿ ಕೊಟ್ಟಿರೋರು ಬಂದಿದ್ದಾರೆ ಅಲ್ಲಿ ಯಾರಾದ್ರೂ ಕರ್ಸ್ಬೇಕಾಗಿತ್ತು. ಸೊ ಆ ತರ ಇವಾಗ ನಾವೇ ಪಾಣಿ ವಿತರಣೆ ಮಾಡ್ಬಿಟ್ಟು ಇನ್ ಕೇಸ್ ಏನಾದ್ರೂ ಕರೆಕ್ಷನ್ಸ್ ಇದ್ರು ನಾವೇ ಕುತ್ಕೊಂಡ್ ಮಾಡ್ತೀವಿ. ನಮ್ಮೆಲ್ಲ ಹೊಸ ವಿ ಎಸ್ಗುನು ನಾವ್ ಇವಾಗ ಗೂಗಲ್ ಕ್ರೋಮ್ ಬುಕ್ ಕೊಟ್ಟಿದೀವಿ. ಎಲ್ಲ ವಿ ಎಸ್ಗುನು ಟೆಕ್ನಾಲಜಿ ಹೇಗೆ ಅಡಾಪ್ಟ್ ಹಾಕೊಂಡು ಅಳವಡಿಸ್ಕೊಂಡಿದೀವಿ ಅದೇ ತರ ಗೂಗಲ್ ಕ್ರೋಮ್ ಬುಕ್ಸ್ ಅಂತ ಕೊಟ್ಟಿದೀವಿ. ನಮ್ ವಿ ಎಸ್ ಇವಾಗ ಮುಂಚೆ ತರ ಪೇಪರು ರಿಜಿಸ್ಟ್ರು ಬುಕ್ ಇಟ್ಕೊಂಡು ಕಾಲ ಹೋಯ್ತು. ಇವಾಗ ನಮ್ ವಿ ಎಸ್ ಮಾಡರ್ನೈಸ್ಡ್ ಆಗಿ ಇವಾಗ ಲ್ಯಾಪ್ಟಾಪ್ಸ್ ಯೂಸ್ ಮಾಡ್ಕೊಂಡು ಗೂಗಲ್ ಕ್ರೋಮ್ ಬುಕ್ಸ್ ಅಲ್ಲೇನೆ ಈ ಪೌತಿ ಖಾತೆ ಮತ್ತೆ ಯಾವ್ದಿದೆ ಎಲ್ಲಾ ಮಾಹಿತಿ ಅದ್ರಲ್ಲೇನೆ ಆನ್ಲೈನ್ ಅಪ್ಲಿಕೇಶನ್ ಅಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಈ ತರ ಫಾರ್ಮ್ ಅಲ್ಲಿ ಫಿಲ್ ಮಾಡ್ಬಿಟ್ಟು ಇವಾಗ ಇವ್ರು ಸತ್ತೋರ್ ಹೆಸರಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಟೆಕ್ನಿಕಲ್ ಎರರ್ ಇರುತ್ತೆ, ಒಂದೊಂದ್ಸಲ ಸರ್ವರ್ ವರ್ಕ್ ಆಗಲ್ಲ, ಅಪ್ಲಿಕೇಶನ್ಸ್ ಇರುತ್ತೆ. ಇನ್ನೊಂದು ಏನಿರುತ್ತೆ ಅಂದ್ರೆ ಫ್ಯಾಮಿಲೀಸು ನೀವೇ ಹೆಣ್ಮಕ್ಳನ್ನ ಕೊಡ್ಬೇಡ್ರಪ್ಪ, ಆಸ್ತಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ಕಿತ್ತಾಡ್ತಾರೆ. ಇಲ್ಲ ಅಣ್ಣನ್ಗೆ ಆಸ್ತಿ ಬೇಕು, ತಮ್ಮನ್ಗೆ ಆಸ್ತಿ ಬೇಕು, ಆ ತರ ಅಂತ ಹೇಳ್ಬಿಟ್ಟು ಈ ತರ ಇದ್ದಾಗ ಸ್ವಲ್ಪ ಇತ್ಯರ್ಥ ಆಗಲ್ಲ. ಮತ್ತೆ ಇನ್ನೊಂದು ಇದ್ರಲ್ಲಿ ವಂಶವೃಕ್ಷದಲ್ಲಿ ಎಲ್ಲಾರ್ಗೂ ಓ ಟಿ ಪಿ ಕೊಡ್ಬೇಕಾಗುತ್ತೆ, ಆಧಾರ್ ಓ ಟಿ ಪಿ. ಈಗ ಎಲ್ರು ಒಂದೊಂದ್ ಕಡೆ ಕೆಲಸ ಮಾಡ್ತಿರ್ತೀರಾ, ಎಲ್ರು ಒಂದೇ ಮನೇಲಿ ಇರಲ್ಲ, ಬೇರೆ ಕಡೆ ಇರ್ತೀರಾ. ಸೊ ಒಂದೇ ಸಲ ಮಾಡ್ಬೇಕಾದಾಗ ಓ ಟಿ ಪಿ ಸಿಗಲ್ಲ. ಸೊ ಆ ತರ ಇಂದ ಒಂದ್ ಅಪ್ಲಿಕೇಶನ್ ಪ್ರೊಸೆಸ್ ಮಾಡೋದಕ್ಕೆ ತುಂಬಾ ಹಲವಾರು ಸಮಸ್ಯೆಗಳು ಬರುತ್ತೆ. ನಮ್ ಇವಾಗ ನಮ್ ವಿ ಎ ಮತ್ತೆ ಗ್ರಾಮ ಸಹಾಯಕರು ಇಬ್ರುನು ನಾವು ಇದೇ ಈ ಪೌತಿ ಖಾತೆ ಆಂದೋಲನಕ್ಕೆ ಹಳ್ಳಿ ಹಳ್ಳಿಗೂ ಹೋಗಿ ಮನೆ ಮನೆಗೂ ಹೋಗಿ ಈ ಪೌತಿದ ಅಪ್ಲಿಕೇಶನ್ಸ್ ಯಾರ್ಯಾರಿಗೆ ಬಂದಿದೆ ಅವ್ರಿಗೆ ಅದನ್ನೆಲ್ಲ ಹಂಚಿ ಈ ತರ ಆಗಿದೆ ನಮ್ಮಲ್ಲಿ ಅರ್ಜಿ ಬಂದಿದೆ ಅಂತ ನಮ್ಗೆ ಆಟೋ ಜನರೇಟ್ ಆಗಿ ಆಟೋ ಫೆಚ್ ಆಗಿರುತ್ತೆ, ಇಷ್ಟು ಜನ ಪೌತಿ ಆಗಿದಾರ ಅಂತ. ನಾವ್ ಆಧಾರ್ ಸೀಡಿಂಗ್ ಅಂತ ಒಂದ್ ಮಾಡಿದ್ವಿ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೇಕು ಯಾರ್ಯಾರು ಪೌತಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಆಗಿರೋದು. ಆ ಮಾಹಿತಿ ನಮ್ಗೆ ಆಟೋ ಫೆಚ್ ಆಗಿರುತ್ತೆ. ಸೊ ಆ ಲಿಸ್ಟ್ ಪ್ರಕಾರ ಎಲ್ಲಾ ಹಳ್ಳಿಗೂನು ಅದನ್ನ ಹಂಚ್ಬಿಟ್ಟು ನಾವು ನಮ್ ಗ್ರಾಮಸ್ಥರು ಯಾರಿದ್ದಾರೆ ವಂಶವೃಕ್ಷ ಮಾಡ್ಸಿ ಬಂದ್ಬಿಟ್ಟು ನೀವೇ ಮುಂದೆ ನಿಂತಿ ವಂಶವೃಕ್ಷ ಮಾಡ್ಸಿ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ಬಿಟ್ಟು ಪ್ರಚಾರ ಪಡಿಸ್ತಾರೆ. ಆಮೇಲೆ ವಿ ಎಸ್ ಹೋಗ್ಬಿಟ್ಟು ಆ ವಂಶವೃಕ್ಷ ಆಗಿರೋ ಪ್ರಕಾರ ಈ ಪೌತಿ ಖಾತೆ ಮಾಡೋದಕ್ಕೆ ಮೇನ್ ಆಗಿ ಏನೇನ್ ಬೇಕಾಗುತ್ತೆ ಅಂದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅವ್ರ I D proof ಏನ್ ಬೇಕಾಗುತ್ತೆ ಅದ್ ಬೇಕಾಗುತ್ತೆ, ಮತ್ತೆ mobile number, registered mobile number ಯಾವ್ದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ ಆ ಮೊಬೈಲ್ ನಂಬರ್ ಇಂದಾನೆ ಓ ಟಿ ಪಿ ಬರ್ಬೇಕು. ಆ ಓ ಟಿ ಪಿ ಬಂದು ಆ ಎಲ್ಲಾ ವಂಶಸ್ಥರು ಯಾರ್ಯಾರು ವಂಶವೃಕ್ಷದಲ್ಲಿ ಇದ್ದಾರೆ ಅವ್ರೆಲ್ಲಾರು ಆಧಾರ್ ಓ ಟಿ ಪಿ ಕೊಟ್ರೆ ಅದ್ರ ಪ್ರಕಾರ ನಾವ್ ಈ ಪೌತಿ ಖಾತೆ ಮಾಡ್ಬೋದು. ಸೊ ಆ ತರ ಮಾಡಿದೀವಿ ಹಲವಾರು. ನಿಮ್ಗೂ ಯಾವ್ದಿದೆ ಅದ್ರದ್ದು ಒಂದ್ ಮಾಹಿತಿ ತಿಳಿಸ್ತೀವಿ ಎಷ್ಟಾಗಿದೆ ನಮ್ ತಾಲೂಕಲ್ಲಿ ಅಂತ ಹೇಳಿ. ಮಿಕ್ಕಿದ್ದು ಬಾಕಿ ಇರುವ ಪ್ರಕರಣಗಳಿಗೆ ಅತಿ ಹೆಚ್ಚಾಗಿ ಮುಗಿಸ್ಬೇಕಂತ ಇವತ್ತು ಹತ್ತನೇ ತಾರೀಕು ನಾವು ಜಿಲ್ಲಾದ್ಯಂತ ಚಿಕ್ಕಬಳ್ಳಾಪುರ ಜಿಲ್ಲೆನೇ ಇವತ್ತು ಈ ಪೌತಿ ಖಾತೆ ಆಂದೋಲನ ಅಂತ ಹಮ್ಮಿಕೊಂಡಿದೀವಿ. ಸೊ ಪ್ರಮುಖವಾಗಿ ನಾವು ಶಿಡ್ಲಘಟ್ಟ ತಾಲೂಕಲ್ಲಿ ಎಲ್ಲ ನಾಲ್ಕು ಹೋಬಳಿಯಲ್ಲೂ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಮೊದಲನೇದಾಗಿ ಕಸಬಾಗ್ ಬಂದು ಇಲ್ಲಿ ಮಾಡ್ತಿದೀವಿ. ಇಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಬಂದಿದೆಯಪ್ಪ ಇವಾಗ? ಫಸ್ಟ್ ಪೌತಿ ಖಾತೆ ಮಾಡ್ಲಿಕ್ಕೆ ಯಾವ್ಯಾವ ದಾಖಲಾತಿಗಳು ಬೇಕು ಅನ್ನೋದು ನಿಮ್ ಗಮನದಲ್ಲಿದ್ಯಾ? ಫಸ್ಟು ಪಾಣಿ ಇರ್ಬೇಕು, ಹೆಸರಲ್ಲಿ ಯಾರು ಪೌತಿ ಆಗಿದಾರೆ ಅವ್ರ ಹೆಸರಲ್ಲಿ ಪಾಣಿ ಇರ್ಬೇಕು. ಪಾಣಿ ಅದಾದ್ಮೇಲೆ ಆಧಾರ್ ಕಾರ್ಡ್ ಇರ್ಬೇಕು. ಆಧಾರ್ ಕಾರ್ಡ್ ಜೊತೆಗೆ ಅವ್ರ ಡೆತ್ ಸರ್ಟಿಫಿಕೇಟ್ ಯಾವ ವರ್ಷದಲ್ಲಿ ತೀರೋಗಿದಾರ ಅಂತ ಹೇಳ್ಬೇಕು. ಆಮೇಲೆ ಅದಾದ್ಮೇಲೆ ಒಂದು ಅಫಿಡವಿಟ್ ಇನ್ ಕೇಸ್ ಹೇಳಿಕೆ ಯಾರ ಹೆಸರಿಗೆ ಏನಂತ ಹೇಳ್ಬಿಟ್ಟು ಆ ತರ ಮಾಡ್ಕೊಟ್ರೆ ಆ ದಾಖಲಾತಿಗಳ ಮೇಲೆ ಏನಿದೆ ಅಂತ ಹೇಳ್ಬಿಟ್ಟು ನಾವ್ ಈ ಪೌತಿ ಖಾತೆದ ಅರ್ಜಿ ಏನಿದೆ ಅದನ್ನ ಮಾಡ್ಬೋದು.
ಅಲ್ಲಿ ಇವ್ರ ತಂದೆ ಗ್ರಾಂಟ್ ಆಗುತ್ತೆ. ಇವ್ರ ತಂದೆ ಈಗ ಡೆತ್ ಆಗಿದ್ದಾರೆ. ವಂಶವೃಕ್ಷದ ಪ್ರಕಾರ ನಾಲ್ಕು ಜನ ಮಕ್ಕಳಿದ್ದಾರೆ. ವೆಂಕಟಮ್ಮ, ಕೆ ಸತ್ಯನಾರಾಯಣ ಅಣ್ಣಂದು, ಇವ್ರು ಡೆತ್ ಇವ್ರು ಇದ್ದಾರೆ. ಮತ್ತೆ ಆಂಜಿನಪ್ಪ ಮತ್ತೆ ಅನಸೂಯಮ್ಮ.
ನಾಲ್ಕು ಜನ ಇದ್ದಾರೆ.
ಇವ್ರು ಏನ್ ಹೇಳ್ತಾರೆ, ನಾವು ವಂಶವೃಕ್ಷದ ಪ್ರಕಾರ ಎಲ್ಲರಿಗೂ ಜಂಟಿ ಖಾತೆ ಮಾಡ್ತೀವಿ ಅಂತ. ಇವ್ರು ಏನ್ ಮಾಡ್ತಾರೆ, ನಾವು ಮೊದಲೇ ಕೋರ್ಟಲ್ಲಿ ಆರ್ಡರ್ ಮಾಡಿಸ್ಕೊಂಡ್ಬಂದಿದ್ದೀವಿ ಸರ್, ಆರ್ಡರ್ ಪ್ರಕಾರ ಆಂಜಿನಪ್ಪ ಒಬ್ಬರಿಗೆ ಆಗಿರೋದು, ಆಂಜಿನಪ್ಪನ ಹೆಸರಲ್ಲೇ ಒಬ್ಬರ ಹೆಸರಲ್ಲಿ ಮಾಡಿ ಅಂತ ಇವ್ರು ಹೇಳ್ತಾರೆ.
ಆಂಜನಪ್ಪನ್ಗಾಗಿದೆ ಸ್ವಲ್ಪ
ಅಮ್ಮ.
ಅದು ಅವ್ರು ಅದಕ್ಕೆ ಒಂದು ಹೇಳಿಕೆ ಪತ್ರನೂ ಇಟ್ಕೊಟ್ಟಿರ್ತಾರಲ್ಲ ಕೋರ್ಟ್.
ಆ ಇದು ಆಧಾರ್ ಕಾರ್ಡ್ ಇಷ್ಟು ಸಿಂಪಲ್ ಆಗಿ ಮಾತ್ರ ಇಟ್ಕೊಂಡಲ್ಲ.
ಅಂದ್ರೆ ಇವಾಗ ಅಫಿಡವಿಟ್ ಅಲ್ಲಿ ಅಫಿಡವಿಟ್ ಅಲ್ಲಿ ಯಾರ್ ಬೇಕಿದ್ರು ಅವ್ರ ಹೆಸರುಗಳನ್ನ ಬರಿಬೋದು.
ಹಾ
ಫಾರ್ ಎಕ್ಸಾಂಪಲ್, ನಿಮ್ ವಂಶಸ್ಥರು ಯಾರ್ಯಾರಿದಾರ ಅಂತ ಹೇಳಿದ್ರೆ ಒಂದು ಅಫಿಡವಿಟ್ ಮಾಡ್
ಅಲ್ಲ, ನಾವು ಪೂರ್ತಿ ಖಾತೆ ಮಾಡಿಸೋದಕ್ಕೆ ಮತ್ತೆ
ಅಲ್ಲ, ಪೌತಿ ಖಾತೆ
ಕೊಡಿ, ತೊಂದರೆ ಏನಿಲ್ಲ. ನಿಮ್ಮ ಮಕ್ಕಳು ಕೊಡೋದಕ್ಕೆ ತೊಂದರೆ ಏನಿಲ್ಲ, ಕೊಡ್ಬೋದು. ನಾ ನೀನು ನೀವು
ಅಲ್ಲ ಅಷ್ಟು ಸಡಿಲ
ಅಲ್ಲ
ಮತ್ತೇನಾದ್ರು ಲೋನ್
ಅಂತೇಳಿ ನಿನ್ನೆ ತಾಲೂಕ್ ಆಫೀಸಲ್ಲಿ ಹೋಗಿದ್ದೆ ಸರ್.
ಇವಾಗ
ಮೂವತ್ತು ಜನದ ಕೊಟ್ಟಿದ್ದಾರೆ. ಆ ಯಮ್ಮ ಕೇಳಿದ್ರೆ ತಗಂತಾನೆ ಎಲ್ಲ ಸರ್ವರ್ ಡೌನ್ಲೋಡ್ ಅನ್ನು ಎರಡು ಅವರ್ ಕಾತು ವಾಪಸ್ ಬಂದಿದ್ದೀನಿ ಸರ್.
ಸರ್ವರ್ ಸಮಸ್ಯೆ ಇದ್ದಾಗ ಈ ಥರ
ಹೌದು ಸರ್,
ಅಲ್ಲ, ಸರ್ವರ್ ಇಶ್ಯೂ ಸ್ವಲ್ಪ
ಬೇರೆ ಟೈಮಲ್ಲಿ ಆಗ್ತದೆ.
ಮೂವತ್ತು ಜನದ ಹಾಕಿದ್ದಾರೆ, ಮೂವತ್ತು ಜನದ ಲಿಸ್ಟ್ ಅಂತೆ ಒಂದಿದ್ರಲ್ಲೇ.
ಟೆಕ್ನಿಕಲ್
ಅಷ್ಟು ಜನದು ಕೇಳ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತೈತೆ ನೋಡಿ ಸರ್.
ಅದೇ, ಬಟ್ ಇವಾಗ ಏನ್ ಮಾಡೋದು?
ಮೊದಲು ಸಡಿಲ ಇತ್ತು, ಏನೋ ನಾವು ಅರ್ಜಿದಾರ್ದು ಹಾಕಿದ್ರೆ ನಮ್ದು ವೋಟರ್ I D ಹಾಕ್ತಾ ಇದ್ರಿ, ಆಧಾರ್ ಕಾರ್ಡ್ ಹಾಕ್ತಾ ಇದ್ರಿ.
ಈಗ ನಿಮ್ಗೊಂದು ಮಾತು ಈಗ ಹೇಳ್ತೀನಿ, ನಂಗೆ ಅರ್ಥ ಆಯ್ತು.
ಹಾ
ಈಗ ನಿಮ್ಮ ಹೆಸರಿಗೆ ಖಾತೆ ಮಾಡ್ತೀವಿ. ನೀವು ಲೋನ್ಗೆ ಏನಾದ್ರು ಅಪ್ಲೈ ಮಾಡಕ್ ಹೋದಾಗ ಮತ್ತೆ ನಿಮ್ಮ ಹೆಂಡತಿ ಮಕ್ಕಳು ಮತ್ತೆ ಮ್ಯಾನೇಜರ್ ಅಲ್ಲಿ ಕೇಳ್ತಾರೆ ನಿಮ್ಮ ವಂಶಕ್ಕೆ ಬೇಕು ಅಂತ.
ಹೌದು, ಹಾ
ಮತ್ತೆ ವಂಶವೃಕ್ಷ ಮತ್ತೆ ನೀವು ಅಪ್ಲೈ ಮಾಡಕ್ ಬರ್ತೀರಾ.
ಹಾ.
ಆಗ ಒಂದೇ ಸಲ ನೀವು ವಂಶವೃಕ್ಷ ತಗೊಂಡ್ರೆ ಖಾತೆಗೂ ಆಗುತ್ತೆ ಮತ್ತೆ ಲೋನ್ಗೂ ಆಗುತ್ತೆ. ನೀವೇನಾದ್ರೂ ಬೇರೆ ಇನ್ ಮುಂದೆ ಏನಾದ್ರು ಎಲ್ಲದಕ್ಕೂ ಅನುಕೂಲ ಆಗ್ತದೆ ವಂಶವೃಕ್ಷ. ಹಾಗಾಗಿ ಎಲ್ಲರಿಗೂ ಸೇರಿಸಿ ತಗೊಳ್ಳಿ ಅಂತ ಹೇಳ್ತಾರೆ.
ವೃಕ್ಷ ಏನಿದೆ, ಅವ್ರ ಕುಟುಂಬದಲ್ಲಿ ಐದ್ ಜನ ಸದಸ್ಯರಿದ್ದಾರೆ.
ಹೇಳ್ತಾ ನಿಮ್ಮ ಆಫೀಸ್ನಲ್ಲಿ ಏನಿಲ್ಲ ಪ್ರಾಬ್ಲಮ್.
ಈಗ ರಾಜೇಶ್ ಅವರು ಅವರು ಅಪ್ಲಿಕೇಶನ್ ಕೊಟ್ಟು ನಮ್ ತಾಯಿ ಹೆಸರಲ್ಲಿ ಪೌತಿ ಖಾತೆ ಏನಿದೆ, ನಮ್ ತಂದೆ ಆಸ್ತಿ ನಮ್ ತಾಯಿ ಹೆಸರಲ್ಲಿ ಮಾಡ್ಕೊಡಿ ಅಂತ ಹೇಳಿದ್ದಾರೆ.
ಬರೋದು
ಅದಕ್ಕೆ ಈಗ ನಮ್ ವಿ ಎ ಲಾಗಿನ್ ಈ ತರ ಓಪನ್ ಆಗುತ್ತೆ. ಈ ತರ ಅಪ್ಲಿಕೇಶನ್ ಫಾರ್ಮ್ ಒಂದು ಕ್ರಿಯೇಟ್ ಮಾಡಿರ್ತೀವಿ ನಾವು. ಈ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಅವ್ರದ್ದು ಏನಿದೆ, ಫಸ್ಟ್ ಅರ್ಜಿ ಕೊಡ್ಬೇಕು. ಫಾರ್ಮ್ ನೈನ್ಟೀನ್ ಅಲ್ಲಿ ಯಾರ ಹೆಸರಿಲ್ಲ ಯಾರಿಗೆ ಅಂತ ಹೇಳ್ಬಿಟ್ಟು ಬರ್ಕೊಟ್ಟಿರ್ತಾರೆ. ಆಮೇಲೆ ಅವ್ರ ವಂಶವೃಕ್ಷ, ಕಂದಾಯ ಇಲಾಖೆಯ ವಂಶವೃಕ್ಷ ಇರುತ್ತೆ. ಇದ್ರಲ್ಲಿ ಅವ್ರ ಫ್ಯಾಮಿಲಿಯಲ್ಲಿ ಯಾರಿದ್ದಾರೆ, ಅವ್ರ ಅಪ್ಪ ಯಾರಿದ್ದಾರೆ, ಚಿಕ್ಕ ಮುನಿಯಪ್ಪ ಅವರು, ಅವ್ರ ಅಮ್ಮ ಸುನಂದಮ್ಮ ಅನ್ನೋರು, ಅವ್ರ ಹೆಸರು ಖಾತೆ ಬರ್ಬೇಕು. ಮತ್ತೆ ಅವ್ರ ಮೂರ್ ಜನ ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ವಂಶವೃಕ್ಷ ಕೊಟ್ಟಿದ್ದಾರೆ. ಈಗ ಅವ್ರ
ಮತ್ತೆ ಹೆಣ್ಣು ಮಕ್ಕಳಿಗೆ ಮದುವೆ ಆಗಿದ್ರೆ ಮೇಡಮ್ ಅವ್ರದ್ದು ಕೊಡ್ಬೇಕಾ?
ಹೌದು, ಎಲ್ಲರಿಗೂ ಕೊಡ್ಬೇಕು. ಗಂಡ್ ಮಕ್ಳು ಹೆಣ್ಮಕ್ಳಿಗೆ ಎಲ್ಲರಿಗೂ ಸಮಾನವಾಗಿ ಜಂಟಿ ಏನಿದೆ ಅದನ್ನ ಕೂಡಿಸ್ತೀವಿ. ಇಲ್ಲಿ ನಮ್ ತಾಯಿ ಹೆಸರಲ್ಲಿ ಕೂಡ್ಸಿ ಅಂತ ಹೇಳಿರೋದ್ರಿಂದ ಮಕ್ಳ ಹೆಸರಲ್ಲಿ ಕೂಡಿಸ್ತಿಲ್ಲ, ಬರೀ ತಾಯಿ ಹೆಸರಲ್ಲಿ ಕೂಡಿಸ್ತಿದೀವಿ. ಪ್ರಮಾಣ ಪತ್ರ ಕೊಟ್ಟಿದ್ದಾರೆ ಇವಾಗ ಆರ್ ಟಿ ಸಿ ಅಲ್ಲಿ. ಸೊ ಆರ್ ಟಿ ಸಿ ಅಲ್ಲಿ ಅವ್ರ ಹೆಸರು ಇರ್ಬೇಕು. ಇವಾಗ ಕೆಲವೊಂದ್ಸಲ ಪೌತಿ ಆಗಿದ್ದಾರೆ, ನಮ್ ದೊಡ್ಡ ಕುಟುಂಬದ ಆಸ್ತಿ ಹೆಸರು ಬನ್ನಿ ಅಂದ್ರೆ ಅದನ್ನ ಮಾಡಕ್ ಬರಲ್ಲ. ಪಾಣಿಯಲ್ಲೂ ಅದೇ ಆರ್ ಟಿ ಸಿ ಅದೇ ಸರ್ವೆ ನಂಬರ್ಗೆ ಅವ್ರ ಹೆಸರು ಇರ್ಬೇಕು. ಸೊ ಆ ತರ ಬಂದಿರೋದು ಒಂದು ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಇವಾಗ ನಾವು ರೇಸ್ ಎಂಟ್ರಿ ಮಾಡಿದೀವಿ, ರೇಸ್ ಮಾಡಿದೀವಿ. ಬನ್ನಿ ನಮ್ದು.
ಪಾಣಿ ಇರ್ತಾರೆ ಮೇಡಮ್, ಕಾನೂನು ಉತ್ತರಾಧಿಕಾರಿ ಅಂದ್ರೆ ಈ ವಂಶವೃಕ್ಷದ ಪ್ರಕಾರ ಸುನಂದಮ್ಮ ತಗೊಂಡಿದ್ದೀವಿ ನಾವು.
ಹ್ಞೂ ಆಗ್ತದೆ. ಇಲ್ಲಾಂದರೆ ಅಪ್ಡೇಟ್ ಮಾಡ್ತಾರೆ, ಮಾಡ್ತಾರೆ, ಅಪ್ಡೇಟ್ ಮಾಡ್ತಾರೆ.
ಇವ್ರ ಹೆಸರು ಮಾಡಬೇಕು. ಉತ್ತರ ಕಾನೂನು ಉತ್ತರಾಧಿಕಾರಿ ಸೇರಿಸಿ ಅಂತಂದ್ರೆ ಅವಲ್ಲಿ ಇವ್ರ ಸುನಂದಮ್ಮನ ಹೆಸರನ್ನ ಆ್ಯಡ್ ಮಾಡಿದ್ವಿ ಮೇಡಮ್. ಆ್ಯಡ್ ಮಾಡಿದ ಮೇಲೆ ಇವ್ರದ್ದು ಒಂದು ಬರುತ್ತೆ. ನೆಕ್ಸ್ಟ್ ಹೆಣ್ಮಕ್ಳು ಮತ್ತೊಬ್ರು ಯಾರು ಗಂಡ್ಮಕ್ಳು ಇದ್ರೆ ಮತ್ತೆ ಆ್ಯಡ್ ಮಾಡ್ಬೋದು ಮೇಡಮ್. ಇಲ್ಲ ತಾಯಿ ಗಂಡನಿಂದ ಹೆಂಡತಿ ಒಂದೇ ಆದ್ರೆ ಒಂದೇ ಸೇವ್ ಮಾಡಿ ನೆಕ್ಸ್ಟ್ ಎಷ್ಟು ಸರ್ವೆ ನಂಬರ್ ಅದಾವೋ ಅವರು ಚಿಕ್ಕ ಮನೆಯಪ್ಪನ ಹೆಸರು ಇರೋವನ್ನ ಇಲ್ಲಿ ಆ್ಯಡ್ ಮಾಡ್ಕೊಂತ ಹೋಗ್ತಾರೆ. ಇವ್ರದ್ದು ಮೂರಿದೆ, ಮೂರಲ್ಲಿ ಮೂರು ಆ್ಯಡ್ ಮಾಡಿದ್ವಿ ಮೇಡಮ್. ಇದು ಫೈನಲ್ ಆದ್ಮೇಲೆ ಮುಂದೆ ಅಂತಂದು ಹೋಗ್ತಾರೆ. ನೆಕ್ಸ್ಟ್ ಆದ್ಮೇಲೆ ನೀವು ಎಲ್ಲ ಸರ್ವೆ ನಂಬರ್ಗಳು ಮಾಹಿತಿಯನ್ನು ಸೇರಿಸಿದ್ದೀರಿ ಅಂತ ಹೌದು ಅಂತ.
ಈ ಮೂಲಕ ಮೃತಪಟ್ಟ ಮೂಲ ಖಾತೆದಾರರಿಂದ ಕಾನೂನುಬದ್ಧ ಉತ್ತರಾಧಿಕಾರಿಗಳ ವಾರಸುದಾರ ಪೌತಿ ಖಾತೆ ಮೂಲಕ ಹಕ್ಕು ಬದಲಾವಣೆ ಮಾಡಲು ಮೃತ ಹೊಂದಿರುವ ಮೂಲ ಖಾತೆದಾರರು ಸೇರಿಸುವ ನನ್ನ ಗ್ರಾಮಗಳ ವ್ಯಾಪ್ತಿಯಲ್ಲಿ ಸೇರಿಸುವ ಎಲ್ಲಾ ಗ್ರಾಮಗಳನ್ನು ಸರ್ವೆ ನಂಬರ್ಗಳನ್ನು ಕಾನೂನುಬದ್ಧ ಉತ್ತರಾಧಿಕಾರಿಗಳ ಬದಲಾವಣೆಯ ಪ್ರಕ್ರಿಯೆಗೆ ಸೇರಿಸುತ್ತೇನೆಂದು ಈ ಮೂಲಕ ನಾನು ಅಂದ್ರೆ ನಾನು ಮಾಡ್ತೀನಿ ಮೇಡಮ್. ಎಲ್ಲ ಗ್ರಾಮಗಳಲ್ಲಿ ಇವರು ಎಲ್ಲ ಸರ್ವೆ ನಂಬರ್ಗಳನ್ನು ಆ್ಯಡ್ ಮಾಡ್ತೀನಿ ಅಂತ ನಾನು ಪ್ರಾಮಾಣಿಕ.
ಇದು ಫಸ್ಟ್ ಹ್ಯಾಂಡ್ ಯಾರಿರುತ್ತೆ, ಇದು ವಿ ಎ ಒ ಲಾಗಿನ್ ಅಲ್ಲೇ ಇರುತ್ತೆ. ಈಗ ಮೇನ್ ಇದು ಒಂದು ಈ ಪೌತಿ ಖಾತೆ ಆಂದೋಲನಕ್ಕೆ ಒಂದು ವಿ ಎದು ಕೆಲಸನೇ ತುಂಬಾ ಅತಿ ಹೆಚ್ಚು ಪ್ರಾಮುಖ್ಯವಾಗಿರುತ್ತೆ. ಯಾಕಂದ್ರೆ ಅವ್ರ ಲಾಗಿನ್ ಅಲ್ಲೇನೆ ಅವ್ರು ಏನ್ ಡೇಟಾ ಎಂಟ್ರಿ ಮಾಡ್ತಾರೆ, ಒಂದು ಯಾರು ಅಪ್ಲಿಕೆಂಟ್ ಇದ್ದಾರೆ, ಅವ್ರ ವಂಶಸ್ಥರು ಯಾರಿದ್ದಾರೆ, ಎಷ್ಟು ಸರ್ವೆ ನಂಬರ್ ಇದೆ ಆ ಫ್ಯಾಮಿಲಿಗೆ, ಆ ಸರ್ವೆ ನಂಬರ್ದು ಮತ್ತೆ ದೃಢೀಕರಣ ವಿ ಎನೇ ಕೊಡ್ತಾರೆ. ಈ ತರ ಇವ್ರ ಹೆಸರಲ್ಲಿ ಇವ್ರು ಯಾರು ಪೌತಿ ಆಗಿದ್ದಾರೆ, ಇವ್ರ ಹೆಸರಲ್ಲಿ ನಾವು ಪಾಣಿ ಕೂರಿಸ್ತಿದೀವಿ ಅಂತ ಹೇಳ್ಬಿಟ್ಟು ವಿ ಎ ಅವ್ರ ಲಾಗಿನ್ ಅಲ್ಲೇನೆ ದೃಢೀಕರಿಸ್ಬಿಟ್ಟು ಅವ್ರ ಮೊಬೈಲ್ ನಂಬರ್ ಸಮೇತ ಅದೇನಿದೆ ನೆಕ್ಸ್ಟ್ ಸ್ಟೆಪ್ ಎಂಟ್ರಿ ಮಾಡ್ತಾರೆ ಅವ್ರು.
ನನ್ನ ಮೊಬೈಲ್ ನಂಬರ್ ಈಗ ನಾನು ಕನ್ಫರ್ಮೇಶನ್ ಕೊಟ್ಟು ಅದಾದ್ಮೇಲೆ ಇದು ಖಾತೆ ಮಾಡೋದು.
ಬರೀ ಕಸ್ಟಮರ್ಲ ಹ್ಞೂ ಅದು ಎತ್ತ ಕೇಳ್ತೀವಿ. ಬಾಬಣ್ಣ ಮಾಸ್ಕ್ ಹಾಕೊಂಡು ಬಿಡು. ಏನು ಇವಾಗೆಲ್ಲ ಇವಾಗೆಲ್ಲ ಕೊಡ್ರಿ, ಮುಂದಕ್ಕೆ ಹೋಗ್ಲೆ.
ಆರ್ I login ಲಾಗಿನ್ನಿಂದ
ವಿ ಎ ಇಂದ ಆರ್ ಐಗೆ ಲಾಗಿನ್ಗೆ ಹೋಗುತ್ತೆ, ಆಮೇಲೆ ತಹಸೀಲ್ದಾರ್ ಲಾಗಿನ್ಗೆ ಹೋಗುತ್ತೆ.
ಅವರಿಂದ ಸಿರಿಸ್ದಾರ್ ಲಾಗಿನ್.
ಹಾಂ.
ಭೂಮಿಗೆ.